Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಇವತ್ತು ಬೆಳಗಾವಿಯಲ್ಲಿ BJP ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗಾವಿಯ ಮಾಲಿನಿ ಸಿಟಿ ಮೈದಾನದಲ್ಲಿ 11 ಗಂಟೆಗೆ ಪ್ರಧಾನಿ ಮೋದಿ ಅವರು ಸಾರ್ವಜನಿಕರನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಈಗಾಗಲೇ ಮಾಲಿನಿ ಸಿಟಿ ಮೈದಾನದಲ್ಲಿ ಮೋದಿ ಅವರ ಸಮಾವೇಶಕ್ಕೆ ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, 11 ಗಂಟೆಗೆ ಇದೇ ವೇದಿಕೆಯಲ್ಲಿ ಪ್ರಧಾನಿ ಮೋದಿ ಅವರು ಈ ಒಂದು ಸಮಾವೇಶನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬೆಳಗಾವಿ BJP ಭದ್ರಕೋಟೆ ಆಗಿರ್ತಕ್ಕಂಥದ್ದು. ಈಗಾಗಲೇ ನಿನ್ನೆ ರಾತ್ರಿ ಪ್ರಧಾನಿ ಮೋದಿ ಅವರು ಬೆಳಗಾವಿಯಲ್ಲೇ ವಾಸ್ತವ್ಯ ಹೂಡಿದ್ದು, ಈಗ ಸಾರ್ವಜನಿಕರನ್ನ ಉದ್ದೇಶಿಸಿ 11 ಗಂಟೆಗೆ ಭಾಷಣವನ್ನ ಮಾಡ್ತಾರೆ. ಈಗಾಗಲೇ ಮಾಲಿನಿ ಸಿಟಿ ಮೈದಾನದಲ್ಲಿ ಸಾಕಷ್ಟು ಜನ ಮೋದಿಯವರ ಭಾಷಣವನ್ನ ಕೇಳಲು ಸಾಕಷ್ಟು ಜನ ಕಾತರದಿಂದ ಕಾತಿದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಿರಬಹುದು, ಈ ಮಾಲಿನಿ ಸಿಟಿ ಮೈದಾನದಲ್ಲಿ ಸುಮಾರು 60,000 ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲಿ ಬಂದಿರತಕ್ಕಂತ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಮೋದಿಯವರ ಭಾವಚಿತ್ರವನ್ನ ಹಿಡಿದುಕೊಂಡು ಮೋದಿ ಮೋದಿ ಎಂದು ಘೋಷಣೆಯನ್ನ ಕೂಗ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಿರಬಹುದು, ಈ ಒಂದು ಮಾಲಿನಿ ಸಿಟಿ ಮೈದಾನದ ತುಂಬೆಲ್ಲ ಈಗಾಗಲೇ ಮೋದಿ ಅವರನ್ನ ನೋಡಲು ಸಾಕಷ್ಟು ಜನ ಆಗಮಿಸ್ತಕ್ಕಂಥದ್ದು. ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡೂ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ ಮೋದಿಯವರು ಭಾಷಣ ಮಾಡಲಿದ್ದಾರೆ. ಅದರ ಜೊತೆಗೆ ಇಲ್ಲಿ ಪ್ರಮುಖವಾಗಿ ಒಂದು ಪೋಸ್ಟರ್ ಸಾಕಷ್ಟು ಗಮನ ಸೆಳೆಯಿರ್ತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಿರ್ಬೋದು, ಯುವಕನೋರ್ವ save Karnataka from Congress, we want president rule in Karnataka ಅಂತೇಳಿ ಬ್ಯಾನರ್ ಹಿಡಿದು ಮೋದಿ ಅವರ ಭಾಷಣವನ್ನ ಕೇಳಲು ಬಂದಿದ್ದಾರೆ. ಈ ಅಷ್ಟರಗಳ ಮಧ್ಯೆನೂ ಕೂಡ ಈ ಒಂದು ಬ್ಯಾನರ್ ಸಾಕಷ್ಟು ಗಮನ ಸೆಳೆಯಿರ್ತಕ್ಕಂಥದ್ದು. ಶಂಕರ್ ಎಂಬ ಯುವಕ ಈ ಒಂದು ಬ್ಯಾನರ್ ಅಂದ್ರೆ ಪೋಸ್ಟರ್ ಅನ್ನ ಹಿಡಿದಿದ್ದಾರೆ. ಸೇವ್ ಕರ್ನಾಟಕ ಫ್ರಮ್ ಕಾಂಗ್ರೆಸ್, ಕಾಂಗ್ರೆಸ್ನಿಂದ ಈ ಒಂದು ಕರ್ನಾಟಕವನ್ನ ಸೇವ್ ಮಾಡೋ ಅನ್ನೋ ಪೋಸ್ಟರ್ ಅನ್ನ ಹಿಡಿದಿದ್ದಾರೆ. ಈಗ ಇಲ್ಲಿ ಶಂಕರ್ ಅವ್ರನ್ನ ನಾನು ಮಾತಾಡಿಸ್ತೀನಿ. ಈಗ ನೀವು we want ಅಂದ್ರೆ save Karnataka from Congress, we want president rule in Karnataka ಅಂತ ಬರ್ದಿದ್ದೀರಿ. ಯಾವ ಕಾರಣಕ್ಕೆ ಬರ್ದಿದ್ದೀರಿ?
ಕರ್ನಾಟಕದಲ್ಲಿ ದಿವಸ ಕೊಲೆಗಳಾಗ್ತಿದೆ, ಹೆಣ್ಮಕ್ಳಿಗೆ ಸೇಫ್ ಇಲ್ಲ, ಸ್ಟೂಡೆಂಟಿಗೆ ಫಸ್ಟ್ ಆಫ್ ಆಲ್. ಮತ್ತೆ ಎಲ್ಲ ಎಕ್ಸಾಮಿನೇಷನ್ ಫೀಗಳು 100 ರೂಪಾಯಿ ಇದ್ದಿದ್ದು 500 ರೂಪಾಯಿ, 4 ಪಟ್ಟು ಹೆಚ್ಚಾಗಿದೆ, 400 ರುಪೀಸ್ ಹೆಚ್ಚಾಗಿದೆ. ಮತ್ತೆ ಎಲ್ಲೇ ಹೋದ್ರೂ ಕೂಡ ಸೇಫ್ಟಿ ಇಲ್ಲ, ಬರೀ ರೌಡಿ ಶೀಟರ್ಗಳೆಲ್ಲ ಹೊರಗಡೆ ಬರ್ತಿದ್ದಾರೆ. ಚುನಾವಣಾ ಆಯೋಗಕ್ಕೇನೆ DK Shivakumar ಅಂತವ್ರು ಧಮಕಿ ಹಾಕಿ ರೌಡಿ ಶೀಟರ್ಗಳೆಲ್ಲ ಹೊರಗಡೆ ಬಿಟ್ಟಿದ್ದಾರೆ. ನಮ್ಮಂಥವ್ರು ಬದುಕೋದು ಬಹಳ ಕಷ್ಟ ಆಗಿದೆ ಇಲ್ಲಿ. ಮತ್ತೆ ಎಲ್ಲೇ ಹೋದ್ರೂ ಯಾವುದೇ ಎಲ್ಲ ಬುಕ್ಸ್ ಕೂಡ ರೇಟ್ ಹೆಚ್ಚಾಗಿದೆ. ಇವ್ರು ಗ್ಯಾರಂಟಿ ಕೊಟ್ಟಿರೋದ್ರಿಂದಾನೇ. ಮೊದಲೆಲ್ಲ ಚೆನ್ನಾಗಿತ್ತು, BJP ಇದ್ದಾಗ ಚೆನ್ನಾಗಿತ್ತು. ಕಾಂಗ್ರೆಸ್ನವ್ರ ಸವಾಸ ಯಾವತ್ತೂ ಬೇಡ, ಬೇಕಾದ್ರೆ ಸೂಸೈಡ್ ಮಾಡ್ಕೋಬೇಕಾರೆ ಕಾಂಗ್ರೆಸ್ನವ್ರ ಸವಾಸನೇ ಬೇಡ.
ಈಗ ನೀವು ಪೋಸ್ಟರ್ ಹಿಡ್ಕೊಂಡಿದ್ರಲ್ಲ, ಏನಂತ ಬರ್ದಿದ್ರಿ ಅಲ್ಲಿ?
ಇಲ್ಲಿ
ಯಾವ ಕಾರಣಕ್ಕೆ ಈ ಪೋಸ್ಟರ್ ಅನ್ನ ಹಿಡ್ಕೊಂಡಿದ್ದೀರಿ?
ಕರ್ನಾಟಕದಲ್ಲಿ ದಿವಸ ಕೊಲೆ ಆಗ್ತಿದೆ, ನಮಗ್ ಸೇಫ್ಟಿ ಇಲ್ಲ, ಸೇಫ್ಟಿ ಬೇಕಲ್ಲ.
ಸೇಫ್ಟಿ ಬೇಕಲ್ಲ.
ಅಲ್ಲ ರೀ, ಇದರಲ್ಲಿ ಏನಂತ ಬರ್ದಿದ್ದೀರಿ?
Save Karnataka from Congress, we want president rule in Karnataka. ನಿಜವಾಗ್ಲೂ ಬೇಕ್ರಿ, ಪ್ರೆಸಿಡೆಂಟ್ ರೂಲ್ ಬೇಕು. ಇಂಥ ದುರಾಡಳಿತಕ್ಕೆ ಬೇಕೇ ಬೇಕು.
ಯಾಕೆ ಈಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸರಿ ಇಲ್ವಾ? ಮುಖ್ಯಮಂತ್ರಿ ಆಡಳಿತ ಸರಿ ಇಲ್ವಾ?
ಆ ಆರೋಪಿಗಳು ಇರ್ತಾರಲ್ಲ, ಆರೋಪಿಗಳಿಗೆ ಇನ್ಸೈಡ್ ಅಂದ್ರೆ ಇಂಡೈರೆಕ್ಟ್ ಆಗಿ ಅವರಿಗೆ ಕಾನೂನಾತ್ಮಕವಾಗಿ ಹೆಲ್ಪ್ ಮಾಡ್ತಾರೆ. ಆರೋಪಿಗಳನ್ನ ಆ ಕೊಲೆ ಮಾಡ್ತಾರಲ್ಲ, ಅವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ನಿಮ್ಮ ಮೀಡಿಯಾ ಮುಂದೆ ಬರ್ತಾರೆ, ಅವ್ರ ಪರವಾಗಿರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಬೇಲ್ ಕೊಡಿಸೋವಂಥದ್ದು ಎಲ್ಲ ಇವ್ರ ಕಡೆಯಿಂದಾನೇ ಆಗ್ತಿರೋದು, ಕಾಂಗ್ರೆಸ್ ಕಡೆಯವರಿಂದಾನೇ ಎಲ್ಲ ದುರಾಡಳಿತ ಆಗ್ತಿರೋದು. ಏನೇ ಕೊಲೆ ಆಗ್ಲಿ ಅವ್ರ ಆರೋಪಿಗಳನ್ನ ಮೊದಲು ಅವ್ರು ಮಾಡಿಲ್ಲ ಅಂತ ಇವರೇ ಯಾವುದೇ ತನಿಖೆ ಏನೇ ರಿಪೋರ್ಟ್ ಬರ್ದಲ್ಲ ಇವರೇ ಮೊದಲು ಆನ್ಸರ್ ಮಾಡ್ತಾರೆ.
ಅವ್ರಿಗೆ ಏನಾಗ್ಬೇಕು ನಿಮಗೆ?
ಪ್ರೆಸಿಡೆಂಟ್ ರೂಲ್ ಬರಬೇಕು. ಪ್ರೆಸಿಡೆಂಟ್ ರೂಲ್ ಬಂದು ರೀ ಎಲೆಕ್ಷನ್ ಆಗ್ಬೇಕು, ಮತ್ತೆ ರೀ ಎಲೆಕ್ಷನ್ ಆಗ್ಬೇಕು. ಸಿದ್ದರಾಮಯ್ಯ ಸರಿ ಇಲ್ಲ, ಎಲ್ಲ ರೀಡು ಗೀಡು ಎಲ್ಲ ಹಗರಣ ಅವ್ರದೇ. ಫುಲ್ ಹಗರಣ ಮಾಡಿ ಅವ್ರ ಮೊಮ್ಮಕ್ಕಳನ್ನೆಲ್ಲ ಆಸ್ತಿ ಮಾಡ್ತಿದ್ದಾರೆ ಅವರು. ನಮ್ಮಂಥವ್ರಿಗೆಲ್ಲ ಭಿಕ್ಷೆ ಬೇಡಕ್ ಬಿಡ್ತಿದ್ದಾರೆ ಅವರು. ಸಿದ್ದರಾಮಯ್ಯನೇ ಕಾರಣ. ಏನೇ ನಿರುದ್ಯೋಗ ಆದ್ರೂ ಸಿದ್ದರಾಮಯ್ಯನಂತವರೇ ಕಾರಣ.
ರಾಜ್ಯದಲ್ಲಿ ಪ್ರೆಸಿಡೆಂಟ್ ಆಡಳಿತ ಬರಬೇಕು ಅನ್ನೋದು ಯುವಕ ಶಂಕರ್ ಅವರ ಮಾತು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ದುರಾಡಳಿತ ಹೆಚ್ಚಾಗಿದೆ, ಆ ಕಾರಣಕ್ಕೆ ನಾನು ಈ ಒಂದು ಪೋಸ್ಟರ್ನ ಹಿಡಿದುಕೊಂಡು ಈ ಸಮಾವೇಶಕ್ಕೆ ಬಂದಿದ್ದೀನಿ ಅನ್ನೋದು ಶಂಕರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ TV9 Belagavi.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.